ಉಪಸಮಿತಿ ನಂ. 8, ಸೇವೆಗಳು, ಎರಡನೆಯ ಸಭೆ. 7ನೇ ಜನವರಿ 1931. ನಕ್ಷತ್ರ ಚಿಹ್ನೆ ಡಾ. ಅಂಬೇಡ್ಕರ್, ಉಪಸಮಿತಿಯು ವಿಚಾರ ಮಾಡಲೇಬೇಕಾದ ಅವಶ್ಯಕತೆ ಇದ್ದ ಒಂದು ವಿಷಯ ಇದೆ ಎಂದು ನನಗೆ ಅನ್ನಿಸುತ್ತದೆ. ಅದೇನೆಂದರೆ ಭಾವಿ ಸಿವಿಲ್ ಸೇವೆಗಳಲ್ಲಿ ಸಂಬಳ, ಪಿಂಚಣಿ ಮತ್ತು ಇತರ ವಿಶೇಷ ಸವಲತ್ತುಗಳಿಗೆ ಸಂಬಂಧಿಸಿದಂತೆ ಯುರೋಪಿಯನ್ನರ ವಿರುದ್ಧ ಭಾರತೀಯರಿಗೆ ಭಾರತೀಯಗೊಳಿಸುವಿಕೆಯ ಪ್ರಕ್ರಿಯೆಯಲ್ಲಿ ಯಾವುದೇ ಭಿನ್ನತೆ ಇರಬಾರದು ಎಂಬುದು ಇರುತ್ತದೆ. ಈ ಉಪಸಮಿತಿಯು ವಿಚಾರಿಸಬೇಕಾದುದು ಇದೇ ಅಂಶವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಆದಕಾರಣ ನಾನು ಈ ಪ್ಯಾರಾಕ್ಕೆ ಸಂಬಳ, ಪಿಂಚಣಿ ಮತ್ತು ಇತರ ವಿಶೇಷ ಸವಲತ್ತುಗಳಿಗೆ ಸಂಬಂಧಿಸಿ ಇದ್ದಂತೆ ಭಾರತೀಯ ಅಂಶವು ಯುರೋಪಿಯನ್ ಅಂಶಕ್ಕೆ ಸರಿಸಮವಾಗಿರಬೇಕು ಎಂಬುದಾಗಿ ಸೇರಿಸ ಬಯಸುತ್ತೇನೆ. ಅಧ್ಯಕ್ಷ, ನಾವು ಅದನ್ನು ಲಕ್ಷ್ಯದಲ್ಲಿಟ್ಟುಕೊಳ್ಳುತ್ತೇವೆ. ನಂತರ 4, ಹೊಸ ಸಂವಿಧಾನದ ಮೇರೆಗೆ ಅಖಿಲ ಭಾರತ ಸೇವೆಗಳಿಗೆ ಭರ್ತಿ ಮಾಡಲು ಇರುವ ಪ್ರಾಧಿಕಾರವನ್ನು ಯಾರು ನೇಮಕ ಮಾಡತಕ್ಕುದು? ಸರ್ ಚಿಮನಲಾಲ್ ಸೆಟಲವಾಡ, ಯಾರು ಭರ್ತಿ ಮಾಡತಕ್ಕುದು ಮತ್ತು ಯಾರು ನಿಯಂತ್ರಿಸತಕ್ಕುದು ಎಂಬ ನಿಯಂತ್ರಣದ ಪ್ರಶ್ನೆಯನ್ನು ಅಲ್ಲಿ ನೀವು ಸೇರಿಸಬೇಕಾಗುತ್ತದೆ. ನಂತರ 5, ಭಾರತೀಯ ವೈದ್ಯಕೀಯ ಸೇವೆಯ ಸಿವಿಲ್ ವಿಭಾಗಕ್ಕೆ ಸಂಬಂಧಿಸಿದಂತೆ ಶಿಫಾರಸುಗಳು. ಅದು ವಿಸ್ತಾರವಾದುದು, ಆ ಬಗ್ಗೆ ನಾವು ನಮಗೆ ತೋಚಿದ ಶಿಫಾರಸುಗಳನ್ನು ಮಾಡಬಹುದಾಗಿದೆ. ನಂತರ 6, ಭಾವಿ ನೌಕರಿಗಳಿಗೆ ಸರಿಯಾದ ಉಮೇದುದಾರರನ್ನು ಆಕರ್ಷಿಸಲು ಮತ್ತು ಉಳಿಸಿಕೊಳ್ಳಲು ಯಾವ ಷರತ್ತುಗಳು ಅಗತ್ಯವಾಗಿದೆ ಎನ್ನುವ ಪ್ರಶ್ನೆಯನ್ನು ಒಂದು ತಾಂತ್ರಿಕ ಸಮಿತಿಗೆ ಅಥವಾ ಸಮಿತಿಗಳಿಗೆ ಉಲ್ಲೇಖಿಸಬೇಕೋ ಎಂಬುದನ್ನು ಶಿಫಾರಸು ಮಾಡುವುದರ ಅಪೇಕ್ಷಣೀಯತೆ. ಇಂಥ ಹಲವಾರು ಅಂಶಗಳಿರುವುದು ನನಗೆ ಹೊಳೆದಿದೆ. ಉದಾಹರಣೆಗೆ ಹೇಳಬೇಕೆಂದರೆ ಸಂಬಳದ ನಕ್ಷತ್ರ ಚಿಹ್ನೆ ಉಪಸಮಿತಿ ನಂ. 3, ಸೇವೆಗಳು ರ ವ್ಯವಹರಣೆಗಳು. ಭಾರತ ಸರ್ಕಾರ, ಸೆಂಟ್ರಲ್ ಪಬ್ಲಿಕೇಶನ್ ಬ್ರಾಂಚ್, ಕಲ್ಕತ್ತಾ 1931, ಪು. 44ರಿಂದ 46. ಈ ಸಮಿತಿಗೆ ಸೂಚಿಸಲಾದ ಪರಿಶೀಲನಾಂಶಗಳು ಈ ಕೆಳಗಿನಂತೆ ಇರುತ್ತವೆ. ಹೊಸ ರಾಜಕೀಯ ಸ್ವರೂಪಕ್ಕೆ ಸೇವೆಗಳ ಸಂಬಂಧ, ಅದು ಅಖಿಲ ಭಾರತ ಸೇವೆಗಳಿಗೆ ಬ್ರಿಟಿಷರ ಭಾರತೀಯ ಪ್ರಮಾಣವನ್ನು ಒಳಗೊಳ್ಳುತ್ತದೆ ಎಂದು ಅರ್ಥ. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ದರ, ಆ ಬಗ್ಗೆ ನಾವು ಪರ್ಯಾಲೋಚಿಸಬೇಕಾಗಿದೆ. ಯೋಗ್ಯ ವ್ಯಕ್ತಿಗಳು ನಿಮಗೆ ಸಿಗದಿರುವಾಗ ಯೋಗ್ಯ ಸಂಬಳ ಕೊಡದಿರುವುದು ಕೆಟ್ಟ ರೀತಿಯ ಮಿತವ್ಯಯ ಎನಿಸುವುದು ಸ್ಪಷ್ಟ. ನಿಯಂತ್ರಣಕ್ಕೆ ಸಂಬಂಧಿಸಿದ ಪ್ರಶ್ನೆಯ ಬಗ್ಗೆ ಮಾಡಲಾಗಿರುವ ಅಂಶವು ಅತ್ಯುಚ್ಚ ಮಟ್ಟದ ತಾಂತ್ರಿಕ ವಿಷಯವನ್ನೊಳಗೊಂಡಿರುವಂತೆ ಕಂಡುಬರುತ್ತದೆ. ಇಲ್ಲಿ ಅಭಿಪ್ರಾಯ ಅವಶ್ಯ ಕಾರಣ ಈ ಸಮಿತಿಯು ಆ ಬಗ್ಗೆ ತನ್ನ ಕೊನೆಯ ಅಭಿಪ್ರಾಯವನ್ನು ಹೇಳಬಲ್ಲುದೋ ಎಂಬ ಬಗ್ಗೆ ನನಗೆ ಸಂಶಯ ಬರುತ್ತಿದೆ. ನಾನು ತಜ್ಞನಲ್ಲವೆಂಬುದು ನನಗೆ ಗೊತ್ತಿದೆ. ಆದಕಾರಣ ನಾನು ಆರನೇ ಬಾಬನ್ನು ಉದ್ದೇಶಪೂರ್ವಕವಾಗಿ ರೂಪಿಸಿದ್ದೇನೆ. ಏಕೆಂದರೆ ಈ ಪ್ರಶ್ನೆಯನ್ನು ನಿರ್ಧರಿಸಲು ಆಯೋಗ ಒಂದನ್ನು ರಚಿಸಬೇಕೆಂದು ಹೇಳಬೇಕೋ ಬೇಡವೋ ಎಂಬುದನ್ನು ವಿಚಾರಿಸಬಹುದು. ನಿಮ್ಮಲ್ಲಿ ಯಾರಾದರೂ ಯೋಗ್ಯ ಜನರನ್ನು ಆಕರ್ಷಿಸಲು ಸಂಬಳದ ದರ ಎಷ್ಟಿರುವುದು ಅವಶ್ಯ ಎಂದು ಹೇಳಬಲ್ಲಿರಾ? ನಾನಂತೂ ಹೇಳಲಾರೆ. ಅಥವಾ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಖಚಿತ ನಿಯಮಾವಳಿಗಳನ್ನು ರೂಪಿಸಲು ಯಾರಾದರೂ ಸಿದ್ಧರಿರುವಿರಾ? ಸರ್ ಚಿಮನಲಾಲ್ ಸೆಟಲವಾಡ, ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟ ಸಿದ್ಧಾಂತವನ್ನು ನಾವು ಇಲ್ಲಿ ಚರ್ಚಿಸಬಹುದು. ಉದಾ, ಈಗಿರುವಂತೆ ಅದು ಸೆಕ್ರೆಟರಿ ಆಫ್ ಸ್ಟೇಟ್ ಅವರಲ್ಲಿ ನಿಹಿತವಾಗಿರಬೇಕು ಅಥವಾ ಭಾರತ ಸರ್ಕಾರದಲ್ಲಿ ನಿಹಿತವಾಗಿರಬೇಕು. ಡಾ. ಅಂಬೇಡ್ಕರ್, ಯುರೋಪಿಯನ್ನರ ಮತ್ತು ಭಾರತೀಯರ ನಡುವೆ ಸಂಬಳಕ್ಕೆ ಸಂಬಂಧಿಸಿದಂತೆ ಇರುವ ವ್ಯತ್ಯಾಸವು ಸ್ಪಷ್ಟ ಪ್ರಶ್ನೆಯಾಗಿದ್ದು, ಅದನ್ನು ಈ ಉಪಸಮಿತಿಯು ನಿರ್ಧರಿಸಲೇಬೇಕು. ಸೇವೆಯಲ್ಲಿನ ಈ ಎರಡು ಘಟಕಾಂಶಗಳನ್ನು ಸಮನಾಗಿಯೇ ತೆಗೆದುಕೊಳ್ಳಬೇಕೋ ಹೇಗೆ ಎನ್ನುವ ನಿರ್ದಿಷ್ಟ ತತ್ವವು ನಿಜವಾಗಿಯೂ ಈ ಉಪಸಮಿತಿಗೆ ಸಂಬಂಧಿಸಿದ್ದೇ ಆಗಿರುತ್ತದೆ. ಸರ್ ಪಿ. ಸಿ. ಮಿತ್ತಲ್, ನಿಮಗೆ ಅಖಿಲ ಭಾರತ ಸೇವೆಗಳು ಬೇಕಾಗಿದ್ದರೆ ಪ್ರಾಂತಗಳಲ್ಲಿನ ಪರಿಸ್ಥಿತಿಗಳು ಒಂದೇ ತೆರನಾಗಿರುವುದಿಲ್ಲ ಎಂಬುದನ್ನು ನಾವು ನೆನಪಿನಲ್ಲಿಡುವುದು ಅವಶ್ಯ. ನೀವು ಸಾಕ್ಷ್ಯವನ್ನು ಸಂಗ್ರಹಿಸದೆ ಭಾರತದ ತುಂಬೆಲ್ಲ ಸೇವೆಗಳಿಗಾಗಿ ಅತ್ಯುತ್ತಮ ವ್ಯಕ್ತಿಗಳನ್ನು ಆಕರ್ಷಿಸುವ ಪ್ರಶ್ನೆಯ ಮೇಲೆ ಸ್ಥೂಲವಾದ ಸಾಮಾನ್ಯ ಸೂತ್ರವೊಂದನ್ನು ಹೇಗೆ ರೂಪಿಸಬಲ್ಲಿರೆಂಬುದು ನನಗೆ ತಿಳಿಯದು.
Sir A. P. ಪ್ಯಾಟ್ರೋ, ಸೇವೆಗಳಲ್ಲಿ ಕಡಿತವಿರಬೇಕೇ ಎನ್ನುವುದರ ಬಗ್ಗೆ ವಿಚಾರಣೆ ನಡೆಸಲು ನಮ್ಮ ಒಂದು ಸಮಿತಿ ತಾಳಿದ ನಿರ್ಣಯವು ಕೆಲವು ವಿಷಯಗಳಿಗೆ ಸಂಬಂಧಿಸಿದಂತೆ ಸಂಬಳದ ದರಗಳನ್ನು ವಾಸ್ತವವಾಗಿ ಹೆಚ್ಚಿಸಲೇಬೇಕು ಎಂಬುದಾಗಿತ್ತು. ಈ ಪ್ರಶ್ನೆಯನ್ನು ಒಂದು ಸ್ವತಂತ್ರ ಸಮಿತಿಯೇ ಪರಿಶೀಲಿಸಬೇಕೆಂದು ನಾನು ಭಾವಿಸುತ್ತೇನೆ. ನಮ್ಮಲ್ಲಿ ಹಲವರು ಭಾರತೀಕರಣವನ್ನು ಬಲವಾಗಿ ಸಮರ್ಥಿಸುತ್ತಿದ್ದಾಗ್ಯೂ ಸಹ, ನಮ್ಮ ದೇಶದ ಹಿತಾಸಕ್ತಿಯ ದೃಷ್ಟಿಯಿಂದ ಭಾರತೀಯ ಅಧಿಕಾರಿಗಳ ಸಂಬಳದ ವಿಷಯಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಮಿತವ್ಯಯ ಇರಬೇಕೆಂದು ಇಚ್ಛಿಸುತ್ತಾರೆ. ಆದರೆ ಅದೇ ವೇಳೆಗೆ ಆ ಅಧಿಕಾರಿಗಳು ತಮ್ಮ ಸ್ಥಾನ ಮತ್ತು ಗೌರವವನ್ನು ಈ ದೇಶದಲ್ಲಿ ಉಳಿಸಿಕೊಳ್ಳುವಂತೆ ಅವರನ್ನು ಸಮರ್ಥಗೊಳಿಸಲು ಮತ್ತು ಆಸೆಯ ಆಮಿಷಗಳಿಂದ ದೂರವಿಡಲು ಸಹಾಯಕಾರಿಯಾಗಿರುವಂತೆ ಅವರ ಸಂಬಳ ಸಾರಿಗೆಗಳು ಸಾಕಷ್ಟು ಆಕರ್ಷಣೀಯವಾಗಿರಬೇಕು. ಅತ್ಯುತ್ತಮ ವ್ಯಕ್ತಿಗಳನ್ನು ಸೇವೆಯಲ್ಲಿ ಉಳಿಸಿಕೊಳ್ಳಲು ಯಾವ ಶ್ರೇಣಿ ಅವಶ್ಯ ಎಂಬುದು ಈ ಕೂಡಲೇ ಆತುರದಲ್ಲಿ ನಿರ್ಣಯಿಸುವ ವಿಷಯವಲ್ಲ. ಇದು ಸಂಪೂರ್ಣವಾಗಿ ತುಂಬಾ ಎಚ್ಚರಿಕೆಯಿಂದ ಗಮನಿಸಬೇಕಾದ ವಿಷಯವಾಗಿದೆ. ಇವು ಉಪಸಮಿತಿ ನಂ. ವಿಲ್ ಸೇವೆಯ ದಕ್ಷತೆಗೆ ಸಂಬಂಧಿಸಿದ ಮೂಲಭೂತ ಪ್ರಶ್ನೆಗಳಾಗಿವೆ. ವಿವರಗಳ ಭಾರವನ್ನು ನಾವು ಈಗ ಹೊರುವುದು ಬೇಡ ಎಂಬುದು ನನ್ನ ವಿನಯಪೂರ್ವಕ ಆರಿಕೆ. ಸರ್ ಚಿಮನಲಾಲ ಸೆಟಲವಾಡ, ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ನನ್ನ ಸೂಚನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ ಎಂಬ ಭಯ ನನಗೆ. ನಿಯಂತ್ರಣವು ವೈಟ್ ಹಾಲಿನಲ್ಲಿರಬೇಕೋ ಅಥವಾ ಭಾರತದಲ್ಲಿರಬೇಕೋ ಎಂಬ ಬಗ್ಗೆ ಸ್ಥೂಲ ಸಿದ್ಧಾಂತವೊಂದನ್ನು ರೂಪಿಸುವುದು ನನಗೆ ಬೇಕಾಗಿದೆ. ಡಾ. ಅಂಬೇಡ್ಕರ್, ಸಿಲೋನಾ ಆಯೋಗದ ಶಿಫಾರಸುಗಳ ಕಡೆಗೆ ನಾನು ನಿಮ್ಮ ಲಕ್ಷ್ಯವನ್ನು ಸೆಳೆಯಬಯಸುತ್ತೇನೆ. ಅದು ಸಿಲೋನಿಗಳ ಮತ್ತು ಇತರರ ನಡುವೆ ಸಂಬಳದಲ್ಲಿ ಭಿನ್ನತೆ ಇರಬೇಕೆಂಬ ಸ್ಥೂಲ ತತ್ವವನ್ನು ಶಿಫಾರಸು ಮಾಡಿತ್ತು. ಅಧ್ಯಕ್ಷ, ಪಾಠ್ಯಕ್ರಮದ 6ನೇ ಬಾಬಿನ ಕೊನೆಗೆ ಈ ಕೆಳಗಿನಂತೆ ಸೇರಿಸಿದರೆ ಬಹುಶಃ ಸಾಕಾಗಬಹುದು. ಅದೆಂದರೆ, ಮತ್ತು ಹಾಗಿದ್ದರೆ, ಅಂಥ ಸಮಿತಿಗಳ ಮಾರ್ಗದರ್ಶನಕ್ಕಾಗಿ ಯಾವುದೇ ಖಚಿತ ಶಿಫಾರಸುಗಳನ್ನು ಮಾಡಬೇಕು. ಲಾರ್ಡ್ ಜಟ್ಲ್ಯಾಂಡ್, ಸರ್ ಚಿಮನಲಾಲ ಸೆಟಲವಾಡ ಅವರು ಚರ್ಚಿಸಬೇಕೆಂದು ಬಯಸುತ್ತಿರುವ ಪ್ರಶ್ನೆಯು 4ನೇ ಬಾಬಿನಲ್ಲಿ ಬರುತ್ತದೆ. ನಿಯಂತ್ರಣದ ಅಧಿಕಾರವು ಮಾಡುವ ಪ್ರಾಧಿಕಾರಕ್ಕೆ ಇರುತ್ತದೆ. ಅಧ್ಯಕ್ಷ, 4ನೇ ಬಾಬಿಗೆ ನಾವು ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಯಾವ ಸಾಮಾನ್ಯ ಶಿಫಾರಸುಗಳನ್ನು ಮಾಡಬೇಕು ಎಂದು ಸೇರಿಸಬಹುದು. ಒಂದು ಮತ್ತೊಂದಕ್ಕೆ ಪೂರಕವಾಗಿದೆ ಎಂಬ ಲಾರ್ಡ್ ಜಟ್ಲ್ಯಾಂಡ್ ಅಭಿಪ್ರಾಯದೊಂದಿಗೆ ನಾನು ಸಹಮತಿಸುತ್ತೇನೆ. ನಿಯಂತ್ರಣವು ಭರ್ತಿ ಮಾಡುವ ಪ್ರಾಧಿಕಾರದೊಂದಿಗೆ ಇರುತ್ತದೆ. ಕಾರಣ ಡಾ. ಅಂಬೇಡ್ಕರರ ಅಂಶಕ್ಕೆ ಉತ್ತರವನ್ನು ನೀಡಲು ನೀವು 6ನೇ ಬಾಬಿಗೆ ಮತ್ತು ಹಾಗಿದ್ದರೆ ಅಂಥ ಸಮಿತಿಯ ಮಾರ್ಗದರ್ಶನಕ್ಕಾಗಿ ಯಾವುದೇ ಖಚಿತ ಶಿಫಾರಸುಗಳನ್ನು ಮಾಡಬೇಕೇ ಎಂದು ಸೇರಿಸಬಹುದೇ? ನಕ್ಷತ್ರ ಚಿಹ್ನೆ. ಅಧ್ಯಕ್ಷ, ಈಗ ನಾವು 3ನೇ ಬಾಬಿಗೆ ಬರೋಣ. ಕೆಳಗೆ ಹೇಳಲಾದ ಸೇವೆಗಳಿಗಾಗಿ ಅಖಿಲ ಭಾರತದ ಆಧಾರದ ಮೇಲೆ ಭರ್ತಿ ಮಾಡುವುದನ್ನು ಮುಂದುವರೆಸಬೇಕು. ಎ. ಭಾರತ ಸಿವಿಲ್ ಸೇವೆ, ಬಿ. ಭಾರತ ಪೊಲೀಸ್ ಸೇವೆ, ಸಿ. ಭಾರತ ಅರಣ್ಯ ಸೇವೆ, ಭಾರತ ಇಂಜಿನಿಯರ್ ಸೇವೆಯ ನೀರಾವರಿ ಶಾಖೆ. ಈಗ ಸ್ವಲ್ಪ ತಡೆದು ಸಮಿತಿಯ ಭಾವನೆಯು ಎ ಬಗ್ಗೆ ಹೌದು, ಬಿ ಹೌದು ಮತ್ತು ಸಿ ಬಗ್ಗೆ ಇಲ್ಲ ಎಂಬ ರೀತಿಯಲ್ಲಿ ಇದೆ. ಮತ್ತು ಎ ಮತ್ತು ಬಿ ಬಗ್ಗೆ ಹೌದು ಎಂಬ ಉತ್ತರವನ್ನೇ ನಾನು ದಾಖಲಿಸಬಹುದು. ಮಿ. ಶಿವರಾವ್, ಈ ಎಲ್ಲ ಸೇವೆಗಳನ್ನು ಪ್ರಾಂತೀಯಗೊಳಿಸತಕ್ಕುದು ಎಂದು ನಾನು ಭಾವಿಸುತ್ತೇನೆ. ಈ ಸೇವೆಗಳನ್ನು ಅಖಿಲ ಭಾರತ ಆಧಾರದ ಮೇಲೆ ಕಾರ್ಯಗತಗೊಳಿಸುವುದು ಸಮಾಧಾನಕರವಾಗಿದೆ ಎಂದು ಮತ್ತು ಅದೇ ವೇಳೆಗೆ ಸೇವೆಗಳ ಮತ್ತು ಮಂತ್ರಿಮಂಡಲದ ನಡುವೆ ಸಮುಚಿತ ಸಂಬಂಧವನ್ನು ಖಚಿತಗೊಳಿಸುತ್ತದೆ ಎಂದು ನನಗೆ ಅನ್ನಿಸುವುದಿಲ್ಲ. ಮಿ. ಬಾಸು, ಭರ್ತಿ ಮಾಡಲಾಗುವ ಭಾರತೀಯ ನಾಗರಿಕ ಸಾಮಾನ್ಯ ಸೇವೆ ಇರುತ್ತದೆ ಮತ್ತು ನಕ್ಷತ್ರ ಚಿಹ್ನೆ ಉಪಸಮಿತಿ 3 ಸೇವೆಗಳು ವ್ಯವಹರಣೆಗಳು ಪುಟಗಳು 54ರಿಂದ 58. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು ಸಂಪುಟ -2. ಅದನ್ನು ಎರಡು ಅಥವಾ ಮೂರು ಭಾಗಗಳಾಗಿ ವಿಭಜಿಸಲಾಗಿದೆ. ಸಾಮಾನ್ಯ ಸೇವೆಯಲ್ಲಿ ಕೆಲ ಅವಧಿಯ ಅನಂತರ, ಉದಾಹರಣೆಗೆ ಹೇಳಬೇಕೆಂದರೆ, ಕೆಲವು ಸದಸ್ಯರು ಸುಂಕದ ಇಲಾಖೆಗೆ ಹೋಗುತ್ತಾರೆ.
ಕೆಲವರು ನ್ಯಾಯಾಂಗವನ್ನು ಸೇರುತ್ತಾರೆ ಮತ್ತು ಉಳಿದವರು ಕಾರ್ಯಾಂಗ ಮತ್ತು ಕಂದಾಯ ಇಲಾಖೆಯಲ್ಲಿ ಉಳಿಯುತ್ತಾರೆ. ನಾವು ವಿಶಿಷ್ಟ ಸ್ವರೂಪದ್ದಲ್ಲದ ಸೇವೆಯನ್ನು ಹೊಂದಲು ಇಚ್ಛಿಸುತ್ತೇವೆಯೋ? ಹಾಗಿದ್ದರೆ ಪ್ರಾರಂಭದಲ್ಲಿಯೇ ನಾವು ಅದನ್ನು ನಿರ್ಧರಿಸಬೇಕೇ? ನನ್ನ ಒಟ್ಟು ಹೇಳಿಕೆಯಲ್ಲಿ ನಾನು ಸೂಚಿಸಿದಂತೆ ಹೊಸ ಸಂವಿಧಾನದ ಮೇರೆಗೆ ಕೇವಲ ಒಂದೇ ಸೇವೆಯ ಬದಲಿಗೆ, ಅಂದರೆ ಭಾರತ ಸೇವೆಯ ಬದಲಿಗೆ, ಸೇವೆಗಳನ್ನು ಬೇರೆ ಬೇರೆ ಪ್ರವರ್ಗಗಳಲ್ಲಿ ವಿಭಜಿಸುವುದು ಅವಶ್ಯವಾಗುತ್ತದೆ. ಭಾರತ ಸಿವಿಲ್ ಸೇವೆಯು ಹಿಂದೆ ಉತ್ತಮ ಕಾರ್ಯ ಮಾಡಿದೆ. ಆದರೆ ಕೆಲ ಮಟ್ಟಿಗೆ ಅದು ನಿರಂಕುಶರಾಹಿಯಾಗಿದೆ ಮತ್ತು ಅಲ್ಪಕಾಲದಲ್ಲಿ ಅದು ಇನ್ನೂ ಹೆಚ್ಚಬಹುದು. ಈ ರೀತಿಯಲ್ಲಿ ನಾವು ಮುಂದುವರೆಸಲು ಮತ್ತು ಚಿರಂತನಗೊಳಿಸಲು ಇಚ್ಛಿಸುತ್ತಿರುವ ಮೂಲ ಸಿದ್ಧಾಂತವು ಈಗಿರುವ ಅಗತ್ಯಗಳಿಗೆ ಸೂಕ್ತವಲ್ಲದಂಥ ಸಂದರ್ಭವನ್ನುಂಟು ಮಾಡುತ್ತದೆ. ಡಾ. ಅಂಬೇಡ್ಕರ್, ಈ ಪ್ರಶ್ನೆಯನ್ನು ಹಲವು ದೃಷ್ಟಿಕೋನಗಳಿಂದ ವಿಚಾರಿಸಬೇಕಾಗುತ್ತದೆ. ಪ್ರಪ್ರಥಮವಾಗಿ ಪ್ರಾಂತೀಯ ಸ್ವಾಯತ್ತತೆಯ ಪ್ರಶ್ನೆ. ನಾವು ರೂಪಿಸುತ್ತಿರುವ ಸಂವಿಧಾನದಲ್ಲಿ ಪ್ರಾಂತಗಳಿಗೆ ಸಾಧ್ಯವಿರುವಷ್ಟು ಮಟ್ಟಿಗೆ ಹೆಚ್ಚಿನ ಪ್ರಮಾಣದ ಸ್ವಾಯತ್ತತೆಯನ್ನು ಕೊಡಲು ಸೂಚಿಸುತ್ತೇವೆ ಮತ್ತು ತಮ್ಮ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ಸಿವಿಲ್ ಸೇವೆಗಳನ್ನು ನಿಯಂತ್ರಿಸುವ ಅಧಿಕಾರ ಅವುಗಳಿಗೆ ಇಲ್ಲದೆ ಹೋದರೆ, ಆಗ ಯಾವ ಪ್ರಾಂತಕ್ಕೂ ಪ್ರಾಂತೀಯ ಸ್ವಾಯತ್ತತೆ ಇದೆ ಎಂದು ಭಾವಿಸಲಾಗದು ಎಂದು ನನಗೆ ಕಂಡುಬರುತ್ತದೆ. ಇನ್ನೊಂದು ಅತ್ಯಂತ ಮಹತ್ವದ ಅಂಶವೂ ಇದೆ. ಅದೆಂದರೆ ಹಣಕಾಸು. ಅಖಿಲ ಭಾರತ ಸಿವಿಲ್ ಸೇವೆ ಇರುವಾಗ ಒಂದು ನಿಶ್ಚಿತ ವೇತನ ಶ್ರೇಣಿ ಇತ್ತು. ಸಂಬಳ, ಪರಿಶ್ರಮಧನ ಮತ್ತು ಇತರ ವಿಶೇಷ ಹಕ್ಕುಗಳು ಹಲವಾರು ಪ್ರಾಂತಗಳಲ್ಲಿದ್ದವುಗಳಿಗಿಂತ ತುಂಬಾ ಹೆಚ್ಚಿನ ವ್ಯತ್ಯಾಸದಿಂದ ಕೂಡಿವೆ. ಮುಂಬಯಿ ಮತ್ತು ಬಂಗಾಲಗಳಿಗೆ ಹೊರೆಯಾಗದಿರುವ ಸಿವಿಲ್ ಸೇವೆಯು ಅಸ್ಸಾಂ, ಸಿಂಧ್, ಈಶಾನ್ಯ ಗಡಿ ಪ್ರಾಂತ ಮತ್ತು ಪಂಜಾಬಿನಂಥ ಚಿಕ್ಕ ಚಿಕ್ಕ ಪ್ರಾಂತಗಳಿಗೆ ಹೊರೆಯಾಗಬಹುದು ಮತ್ತು ಅವು ಈ ಕಾರಣದಿಂದ ಅಖಿಲ ಭಾರತ ಆಧಾರಿತ ಸೇವೆಗಿಂತ ಸ್ವಲ್ಪ ಕಡಿಮೆ ದಕ್ಷತೆಯ ಸೇವೆಯಿಂದಲೇ ಸಮಾಧಾನಪಟ್ಟುಕೊಳ್ಳಬಹುದು. ತಮ್ಮ ಹಣಕಾಸಿನ ಬಲದ ಕಲ್ಪನೆ ಹೊಂದಿದ ಅವು ತಮ್ಮ ಉದ್ದೇಶಕ್ಕಾಗಿ ಲಭ್ಯವಿರುವ ಜಾಣತನ ಮತ್ತು ದಕ್ಷತೆ ತಮಗೆ ಸಾಕಷ್ಟಾಗುತ್ತದೆ ಎಂದು ಭಾವಿಸಬಹುದು. ಕೊನೆಯದಾಗಿ ನಾನು ಹೇಳುವುದೇನೆಂದರೆ, ವಿಶೇಷ ಪ್ರಾವೀಣ್ಯತೆಯ ವಿಷಯವಾಗಿ ನಾನು ಮಿ. ಬಾಸು ಅವರೊಂದಿಗೆ ಸಹಮತಿಸುತ್ತೇನೆ. ICS ದಂಥ ಪರೀಕ್ಷೆ ಪಾಸು ಮಾಡುವುದು ವಿಶೇಷ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸಲು ಹೇಗೆ ಸಕ್ಷಮತೆಯನ್ನು ಕೊಡುವುದೋ ನನಗಂತೂ ತಿಳಿಯುವುದಿಲ್ಲ. ICS ಪರೀಕ್ಷೆಯಲ್ಲಿ ಗಣಿತವನ್ನು ವಿಶೇಷ ವಿಷಯವಾಗಿ ತೆಗೆದುಕೊಂಡು ಉತ್ತೀರ್ಣನಾದ ವ್ಯಕ್ತಿಯನ್ನು ಒಕ್ಕಲುತನ ಇಲಾಖೆಗೆ ಅಥವಾ ಭಾರತೀಯ ಹಣಕಾಸು ಇಲಾಖೆಗೆ ನೇಮಿಸಬಹುದು. ಸೇವೆಗಳಲ್ಲಿ ಭಾಗವಹಿಸುವವರಿಗೆ ಒಂದು ನಿರ್ದಿಷ್ಟ ಮಟ್ಟದ ಶಿಕ್ಷಣ ಕೊಡುವುದಲ್ಲದೆ ಅವರಿಗೆ ಕೆಲವು ನಿರ್ದಿಷ್ಟ ರೀತಿಯಲ್ಲಿ ವಿಶೇಷ ನೈಪುಣ್ಯತೆ ಬರುವಂಥ ಶಿಕ್ಷಣವನ್ನು ಕೊಡಬೇಕು. ನನ್ನ ಅಭಿಪ್ರಾಯದಲ್ಲಿ ಈಗ ಹಲವು ಸೇವೆಗಳು ತಮ್ಮ ಅಖಿಲ ಭಾರತ ಸ್ವರೂಪವನ್ನು ಹೊಂದಿರುವುದು ಕೊನೆಗೊಳ್ಳಬೇಕು ಮತ್ತು ಪ್ರಾಂತೀಯ ಸರ್ಕಾರಗಳು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಉಪಸಮಿತಿ ನಂ. 8. ಸರ್ PT ಪ್ಯಾಟ್ರೋ, ಡಾ. ಅಂಬೇಡ್ಕರ್ ಅವರು ಎತ್ತಿರುವ ತಕರಾರು ಅತ್ಯಂತ ಸುಸಂಬದ್ಧವಾದುದಾಗಿರುತ್ತದೆ. ನಕ್ಷತ್ರ ಚಿಹ್ನೆ. ಅಧ್ಯಕ್ಷ, ಡಾ. ಅಂಬೇಡ್ಕರ್ ಅವರು ಮಾಡಿದ ಟೀಕೆಗಳ ಬಗ್ಗೆ ಮಿ. ಬಾಸು ಅವರ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ICS ಗೆ ಭರ್ತಿ ಮಾಡಿಕೊಳ್ಳಲು ನಾವು ಶಿಫಾರಸು ಮಾಡುವಾಗ ICS ಅನ್ನುವುದು ಉತ್ತಮವಾದುದಾಗಿಯೂ ಅದು ಪರಿಪೂರ್ಣವಾದುದು ಎಂದು ಮತ್ತು ಈಗಿರುವ ಆಧಾರಗಳ ಮೇಲೆಯೇ ಅದನ್ನು ಎಂದೆಂದಿಗೂ ಮುಂದುವರೆಸಿಕೊಂಡೇ ಹೋಗತಕ್ಕುದು ಎಂದು ನಾವು ಭಾವಿಸುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸುವ ಎಚ್ಚರಿಕೆಯನ್ನು ನಾವು ಹೊಂದಿರಬೇಕು. ಅದಕ್ಕೆ ಹೊಸ ರೂಪ ಮತ್ತು ಆಕಾರ ಕೊಡಲು ಸಾಧ್ಯವಿರುವ ಎಲ್ಲವನ್ನೂ ಮಾಡುವುದು ಅವಶ್ಯವಾಗಿರುತ್ತದೆ. ಡಾ. ಅಂಬೇಡ್ಕರರ ವಿಚಾರವನ್ನು ಅನುಸರಿಸುವವರು ಅಖಿಲ ಭಾರತ ಸೇವೆಯನ್ನು ಸಂಪೂರ್ಣವಾಗಿ ಕೈಬಿಡಬೇಕು ಮತ್ತು ಅವುಗಳ ಚಿಕ್ಕ ಚಿಕ್ಕ ಪ್ರಾಂತೀಯ ಸೇವೆಗಳನ್ನು ರಚಿಸಬೇಕು ಎನ್ನುತ್ತಾರೆ. ಡಾ. ಅಂಬೇಡ್ಕರ್, ನಾನು ನನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕಾಗುತ್ತದೆ ಎಂದು ಭಾವಿಸುತ್ತೇನೆ. ಸೇವೆಗಳಲ್ಲಿ ಯುರೋಪಿಯನ್ನರು ಇರಬೇಕಾದುದು ಅವಶ್ಯವೆಂದು ಈ ಸಮಿತಿಯ ಇತರ ಸದಸ್ಯರಂತೆಯೇ ನಾನು ಅಭಿಪ್ರಾಯಪಡುತ್ತೇನೆ. ಆದರೆ ಮಾನ್ಯ ಜೆಟ್ ಲ್ಯಾಂಡ್ರವರು ಪ್ರಾಂತೀಯ ಸೇವೆಗಳನ್ನು ರಚಿಸಿದರೆ ಅದು ಭರ್ತಿಯ ಮೂಲವನ್ನೇ ಒಣಗಿಸಿ ಬಿಡುವುದೆಂದು ಹೇಳುವುದನ್ನು ನಾನು ಒಪ್ಪುವುದಿಲ್ಲ. ನಕ್ಷತ್ರ ಚಿಹ್ನೆ. ಅಧ್ಯಕ್ಷ, ನಾವು 1939 ಅಥವಾ ನೀವು ಬಯಸಿದ ಯಾವುದಾದರೂ ಇತರ ದಿನಾಂಕವನ್ನು ಗೊತ್ತುಪಡಿಸಬೇಕೆಂದು ಸೂಚಿಸಲಾಗಿದೆ. ದಿನಾಂಕದಲ್ಲಿ ಯಾವುದೇ ಜಾದೂ ಇಲ್ಲ. ನಾವು ಒಂದು ದಿನಾಂಕವನ್ನು ಗೊತ್ತುಪಡಿಸಬೇಕು ಮತ್ತು ಆ ನಂತರ ಆ ವಿಷಯವು ಭಾರತ ಸರ್ಕಾರದ ನಿಷ್ಕರ್ಷೆಗೆ ಮಾತ್ರ ಬಿಡಬೇಕು ಎಂಬುದೇ ಮಾಡಲಾಗಿರುವ ಸೂಚನೆ. ಪ್ರತಿಯೊಬ್ಬರನ್ನು ತೃಪ್ತಿಪಡಿಸಲು ನಾನು ಸೂಚನೆಯನ್ನು ಮಾಡುತ್ತೇನೆ. ಡಾ. ಅಂಬೇಡ್ಕರ್, ನಿಮ್ಮ ಶಿಫಾರಸುಗಳು ಕೇವಲ ಭಾರತ ಸಿವಿಲ್ ಸೇವೆಗಳಿಗೆ ಮತ್ತು ಭಾರತ ಪೊಲೀಸ್ ಸೇವೆಗಳಿಗೆ ಮಾತ್ರ ಅನ್ವಯಿಸತಕ್ಕದೆಂಬುದು ನನ್ನ ಅಭಿಪ್ರಾಯವಾಗಿದೆ.
ಅಧ್ಯಕ್ಷ, ಅದಕ್ಕೆ ನನ್ನ ಒಪ್ಪಿಗೆ ಇದೆ. ಅದನ್ನು ನಾನು ಸ್ಪಷ್ಟಪಡಿಸುತ್ತೇನೆ. ನೇ ಅಧಿವೇಶನ, 8ನೇ ಜನವರಿ 1931. ನಕ್ಷತ್ರ ಚಿಹ್ನೆ ಡಾ. ಅಂಬೇಡ್ಕರ್, ಮಾನ್ಯರೇ, ಭಾವಿ ಭಾರತ ಸರ್ಕಾರಕ್ಕೆ ಮಾರ್ಗದರ್ಶನಕ್ಕಾಗಿ ಒಂದು ಸಮಿತಿಯು ಇರಬೇಕೋ ಅಥವಾ ಇರಬಾರದೋ ಅನ್ನುವ ಪ್ರಶ್ನೆಯ ಬಗ್ಗೆ ನಾನು ಯಾವ ಸ್ಪಷ್ಟವಾದ ಅಭಿಪ್ರಾಯವನ್ನು ಹೊಂದಿಲ್ಲ ಎಂದೇ ಹೇಳಲೇಬೇಕು. ಆದರೆ ಎರಡು ವಿಷಯಗಳ ಬಗ್ಗೆ ಮಾತ್ರ. ನಕ್ಷತ್ರ ಚಿಹ್ನೆ ಅದೇ ಪುಟ 85. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ನಾನು ತುಂಬಾ ಸ್ಪಷ್ಟವಾದ ಅಭಿಪ್ರಾಯವನ್ನು ಹೊಂದಿದ್ದೇನೆ. ಮೊದಲನೆಯದು, ಎಲ್ಲ ಇಲಾಖೆಗಳ ಸಿಬ್ಬಂದಿಗಳಿಗೆ ಒಂದೇ ಸಿವಿಲ್ ಸೇವೆಗೆ ಬದಲು ಈಗಿರುವುದಕ್ಕಿಂತ ಹೆಚ್ಚಿನ ದಕ್ಷತೆಯನ್ನು ಸಾಧಿಸುವುದಕ್ಕಾಗಿ ಸೇವೆಗಳಲ್ಲಿ ವಿಶೇಷತೆಯನ್ನು ಪಡೆದುಕೊಳ್ಳಲು ಅವಕಾಶವಿರುವಂತೆ ಮಾಡುವುದಕ್ಕೆ ಈಗ ಕಾಲ ಪಕ್ವವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಭಾರತ ಸಿವಿಲ್ ಸೇವೆಯ ಸಾಮರ್ಥ್ಯದ ಬಗ್ಗೆ ನಾನು ಏನನ್ನೂ ಹೇಳಲು ಬಯಸುವುದಿಲ್ಲ, ಏಕೆಂದರೆ ಅದು ಸಮರ್ಥ ಸಿವಿಲ್ ಸೇವೆಯೆಂದು ಸಾಮಾನ್ಯವಾಗಿ ಒಪ್ಪಲಾಗಿದೆ. ಆದರೆ ಏನೇ ಹೇಳಲಾಗಿದ್ದರೂ ಭಾರತ ಸಿವಿಲ್ ಸೇವೆಯಲ್ಲಿ ಕೊಡುತ್ತಿರುವ ತರಬೇತಿಯು ಹಲವು ತಾಂತ್ರಿಕ ಮತ್ತು ವಿಶೇಷ ಪ್ರಾವೀಣ್ಯತೆ ಬೇಕಾದ ಇಲಾಖೆಗಳಲ್ಲಿನ ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸಲು ಸಾಕಷ್ಟಾಗುವುದಿಲ್ಲ ಎಂದು ನಾನು ಹೇಳಿಯೇ ಹೇಳುತ್ತೇನೆ. ಸೇವೆಯಲ್ಲಿ ಹೆಚ್ಚಿನ ದಕ್ಷತೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಭಾರತ ಸಿವಿಲ್ ಸೇವೆಯಲ್ಲಿ ಒಂದಿಷ್ಟು ಮನಾರಚನೆಯಾಗಬೇಕಾದುದು ಅವಶ್ಯ. ನಾನು ತುಂಬಾ ಸತ್ವಯುತವಾಗಿ ಹೇಳುವುದು ಇದೊಂದು ವಿಷಯವಾಗಿದೆ. ನಾನು ಇನ್ನೂ ಹೆಚ್ಚು ಸತ್ವಯುತವಾಗಿ ಹೇಳುವ ಇನ್ನೊಂದು ವಿಷಯವೆಂದರೆ, ಭಾರತ ಸಿವಿಲ್ ಸೇವೆಯನ್ನು ಭಾರತೀಯಗೊಳಿಸತಕ್ಕುದು ಎಂಬ ಬಗ್ಗೆ ಮತ್ತು ನಾವು ಊಹಿಸಿರುವುದಕ್ಕಿಂತ ತೀವ್ರ ರೀತಿಯಲ್ಲಿ ಭಾರತ ಸಿವಿಲ್ ಸೇವೆಯನ್ನು ಭಾರತೀಯಗೊಳಿಸಬೇಕೆಂದು ನಾವೆಲ್ಲರೂ ಒಮ್ಮತ ಹೊಂದಿದವರಾಗಿದ್ದಾಗ್ಯೂ ಈ ಸಮಿತಿಗೆ ನನ್ನ ವಿನಂತಿ ಎಂದರೆ ಭಾರತೀಯ ಕರದಾತನ ದೃಷ್ಟಿಯಿಂದ ಈ ಸಮಸ್ಯೆಯನ್ನು ಗಮನಿಸಿದಾಗ ಈ ಭಾರತೀಯತೆಯು ಸೇವೆಯಲ್ಲಿನ ಸಿಬ್ಬಂದಿಯ ಸ್ವರೂಪದ ಬದಲಾವಣೆ ಮಾತ್ರವೇ ಆಗಿರಬಾರದು. ಆದರೆ ಭಾರತೀಯತೆಯು ಭಾರತದ ಕರದಾತನ ಹೊರೆಯನ್ನು ಕಡಿಮೆ ಮಾಡುವುದನ್ನು ಒಳಗೊಂಡಿರಬೇಕು. ಭಾರತೀಯ ಸಿವಿಲ್ ಸೇವೆಯಲ್ಲಿ ಭಾರತೀಯರಿಗೆ ನೀಡುವ ಪ್ರತಿಫಲ ಸಂಬಳ, ವೇತನ ಮತ್ತು ಪಿಂಚಣಿ ಇವುಗಳು ಮತ್ತು ಇತರ ವಿಶೇಷ ಸವಲತ್ತುಗಳಲ್ಲಿ ಭಾರತ ಸಿವಿಲ್ ಸೇವೆಯಲ್ಲಿರುವ ಯುರೋಪಿಯನ್ನರಿಗೆ ಕೊಡುವುದು ಇವುಗಳ ನಡುವೆ ಒಂದಿಷ್ಟು ವ್ಯತ್ಯಾಸ ಇರಬೇಕು. ಈ ಸಂಬಂಧದಲ್ಲಿ ಸಿಲೋನ್ ಸಂವಿಧಾನದ ಬಗ್ಗೆ ನೇಮಿಸಲಾದ ಡೋನೆ ಮೋರಾ ಆಯೋಗದವರು ಮಾಡಿದ ಶಿಫಾರಸುಗಳ ಕಡೆಗೆ ನಿಮ್ಮ ಲಕ್ಷ್ಯವನ್ನು ಸೆಳೆಯಲು ಪ್ರಯತ್ನಿಸುತ್ತೇನೆ. ತಮ್ಮ ವರದಿಯ 133ನೇ ಪುಟದಲ್ಲಿ ಈ ಆಯೋಗದವರು ಸಿಲೋನ್ ಸರ್ಕಾರದವರು ಈ ನಂತರ ವೇತನ ಆಯೋಗವನ್ನು ರಚಿಸಬೇಕೆಂದು ಶಿಫಾರಸು ಮಾಡಿದ್ದಾರೆ ಮತ್ತು ಅವರು ಸಿಲೋನ್ ಸಿವಿಲ್ ಸೇವೆಯಲ್ಲಿನ ಯುರೋಪಿಯನ್ನರಿಗೂ ಮತ್ತು ಸಿಲೋನ್ ಸಿವಿಲ್ ಸೇವೆಯಲ್ಲಿರುವ ಸಿಲೋನಿಯರಿಗೂ ಅವರ ಪ್ರತಿಫಲದಲ್ಲಿ ಸಂಬಳಕ್ಕೆ ಸಂಬಂಧಿಸಿದಂತೆ ವ್ಯತ್ಯಾಸ ಇರಬೇಕೆಂದು ಸ್ಪಷ್ಟವಾಗಿ ಶಿಫಾರಸು ಮಾಡಿರುತ್ತಾರೆ. ಇದನ್ನು ಅವರು ಈ ಕೆಳಗಿನಂತೆ ಸಮರ್ಥಿಸಿಕೊಳ್ಳುತ್ತಾರೆ. ಈ ಪ್ರಕರಣದ ಗುಣಾವಣಗುಣಗಳ ಮೇಲೆ ಲೋಕಸೇವೆಗಳ ಎರಡು ವರ್ಗಗಳಿಗೆ ಒಂದೇ ಆಧಾರದ ಮೇಲೆ ಪ್ರತಿಫಲ ಕೊಡುವುದಕ್ಕೆ ಯಾವುದೇ ರೀತಿಯ ತರ್ಕಬದ್ಧ ಸಮರ್ಥನೆ ಇಲ್ಲ ಎಂಬುದು ಸ್ಪಷ್ಟವಿದೆ. ಒಂದು ವರ್ಗದಲ್ಲಿ ತಮ್ಮ ಜನ್ಮಸಿದ್ಧ ಹಕ್ಕಾದ ಸಮಶೀತೋಷ್ಣ ಹವಾಮಾನ ಬಿಟ್ಟು ಇಲ್ಲಿಗೆ ಬಂದವರಿರುತ್ತಾರೆ ಮತ್ತು ಅವರು ಹುಟ್ಟಿದ ಮನೆಗಳಿಂದ ಸಾವಿರಾರು ಮೈಲುಗಳ ಆಚೆಗೆ ಈ ಉಷ್ಣ ಪ್ರದೇಶದಲ್ಲಿ ಅವರನ್ನು ನೇಮಕ ಮಾಡುತ್ತಾರೆ. ತಮ್ಮ ಮಕ್ಕಳನ್ನು ಬೆಳೆಸಲು ಸಾಧ್ಯವಾಗದ ಈ ಪ್ರದೇಶದಲ್ಲಿ ಮತ್ತು ತಮ್ಮ ಆರೋಗ್ಯದ ದೃಷ್ಟಿಯಿಂದ ಅವರು ಮೇಲಿಂದ ಮೇಲೆ ರಜೆಯ ಮೇಲೆ ಹೋಗುವುದು ಅಗತ್ಯವಾಗುವುದರಿಂದ ಎರಡು ಮನೆಗಳನ್ನು ನಡೆಸಿಕೊಂಡು ಹೋಗುವಲ್ಲಿ ಇರುವ ತೊಂದರೆಗಳನ್ನು ಎದುರಿಸುವುದಷ್ಟೇ ಅಲ್ಲದೆ ತಮ್ಮ ಆರೋಗ್ಯವನ್ನು ಅಪಾಯಕ್ಕೆ ಒಡ್ಡುವುದು ಮತ್ತು ತಮ್ಮ ಕೌಟುಂಬಿಕ ಉಪಸಮಿತಿ ನಂ. 8. ಜೀವನದ ಸುಖವನ್ನು ತ್ಯಾಗ ಮಾಡುವುದು, ಇಷ್ಟೇ ಅಲ್ಲದೆ ಅತಿ ಹೆಚ್ಚಿನ ವೆಚ್ಚದಲ್ಲಿ ಜೀವನ ಮಟ್ಟವನ್ನು ಉಳಿಸಿಕೊಂಡು ಬರುವುದು ಮತ್ತು ತಮ್ಮ ರೂಢಿ ಸಂಪ್ರದಾಯಗಳಿಗೆ ತಕ್ಕಂತೆ ಅತಿಥಿ ಸತ್ಕಾರವನ್ನು ಮಾಡುವುದು ಹಾಗೂ ಕಳೆದ 125 ವರ್ಷಗಳಿಂದ ಒಂದು ಮಹಾಸಾಮ್ರಾಜ್ಯದ ಶಕ್ತಿಯನ್ನು ಈ ಸೇವೆಯಲ್ಲಿದ್ದು ಪ್ರತಿನಿಧಿಸಿದ ಮತ್ತು ದೇಶದ ಸೇವೆ ಮಾಡಲು ಈ ಎಲ್ಲ ತೊಂದರೆಗಳನ್ನು ಎದುರಿಸಿದವರು ಯುರೋಪಿಯನ್ನರು. ಅವರ ಜೊತೆ ಜೊತೆಯಾಗಿ ಈ ದೇಶದವರೇ ಆದ ಇಲ್ಲಿಯೇ ವಾಸಿಸುತ್ತಿರುವ, ತಮ್ಮ ಮನೆಗಳ ಸಮೀಪದಲ್ಲಿರುವ, ವಾತಾವರಣದಿಂದ ಯಾವ ತೊಂದರೆಗಳಿಗೂ ಸಿಲುಕದ ಮತ್ತು ತಮ್ಮ ಯುರೋಪಿಯನ್ ಸಹೋದ್ಯೋಗಿಗಳಿಗಿರುವ ಹಣಕಾಸಿನ ಭಾರದ ಅಲ್ಪ ಭಾಗವನ್ನು ಮಾತ್ರ ಸಹಿಸಬೇಕಾಗುವ ದೇಶೀಯರು ಇರುತ್ತಾರೆ.
ಮೊದಲಿನ ವರ್ಗದ ಲೋಕನೌಕರರಿಗೆ ಅವರ ಈ ಎಲ್ಲ ಕಷ್ಟಗಳಿಗೆ ಸಾಕಷ್ಟು ರೀತಿಯ ಪರಿಹಾರ ಕೊಡುವ ರೀತಿಯಲ್ಲಿ, ಅಂದರೆ ಅವರು ಮಾಡಿದ ಕಾರ್ಯದ ಎಲ್ಲಕ್ಕಿಂತ ಮತ್ತು ಆ ಕಾರ್ಯ ನಿರ್ವಹಿಸುವಲ್ಲಿ ಅವರು ಎದುರಿಸುವ ಅಪಾಯಗಳಿಗಾಗಿ ಮತ್ತು ತ್ಯಾಗಕ್ಕಾಗಿ ಅವರಿಗೆ ಇನ್ನೂ ಹೆಚ್ಚಿಗೆ ಸಂಬಳವನ್ನು ಕೊಡಲೇಬೇಕೆಂಬುದು ಸ್ಪಷ್ಟ. ಮೊದಲಿನ ವರ್ಗದವರಿಗೆ ಕೊಡುವ ಈ ಪರಿಹಾರವನ್ನು ಎರಡನೇ ವರ್ಗದವರಿಗೂ ಅನ್ವಯಿಸಬೇಕೆಂಬುದಕ್ಕೆ ಯಾವುದೇ ನ್ಯಾಯಯುತ ಮತ್ತು ತರ್ಕಬದ್ಧ ಸಮರ್ಥನೆ ಇರಬಾರದು. ಈ ಅಭಿಪ್ರಾಯಗಳು ಭಾರತದ ಸ್ಥಿತಿಗತಿಗಳಿಗೆ ಅದೇ ರೀತಿಯಲ್ಲಿ ಅನ್ವಯಿಸುತ್ತವೆ. ನಾನು ಸಮಿತಿಯ ಮುಂದಿಡುವ ಈ ಎರಡು ಅಂಶಗಳನ್ನು, ಅಂದರೆ ಭಾರತೀಯ ಸಿವಿಲ್ ಸೇವೆಗಳಲ್ಲಿ ಭಿನ್ನತೆ ಇರುವುದರ ಅವಶ್ಯಕತೆ ಮತ್ತು ಭಾರತೀಯ ಸಿವಿಲ್ ಸೇವೆಗಳಲ್ಲಿ ಇರುವ ಎರಡು ವರ್ಗಗಳವರ ಪ್ರತಿಫಲದಲ್ಲಿ ಮಾಡಬೇಕಾದ ವ್ಯತ್ಯಾಸದ ಅವಶ್ಯಕತೆ, ಅದು ಅವುಗಳನ್ನು ಒಪ್ಪಿಕೊಂಡರೆ, ಈ ಶಿಫಾರಸುಗಳನ್ನು ಕಾರ್ಯರೂಪದಲ್ಲಿ ತರಲು ಭಾರತ ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡಲು ಒಂದು ಸಮಿತಿಯನ್ನು ನೇಮಕ ಮಾಡಲೇಬೇಕಾಗುತ್ತದೆ ಎಂಬುದು ಅದರ ಉಪ ಸಿದ್ಧಾಂತವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಈ ಕಾರಣದಿಂದಲೇ ಹೊಸ ಸಂವಿಧಾನವು ಜಾರಿಯಲ್ಲಿ ಬಂದ ನಂತರ ಆರನೇ ಶಿರೋನಾಮೆಯಲ್ಲಿ ಶಿಫಾರಸು ಮಾಡಲಾದಂಥ ಸಮಿತಿಯನ್ನು ಭಾರತ ಸರ್ಕಾರವು ರಚಿಸತಕ್ಕುದು ಎಂಬ ಸೂಚನೆಯನ್ನು ನಾನು ಅನುಮೋದಿಸುತ್ತೇನೆ. ಅಧ್ಯಕ್ಷ, ಉಪಸಮಿತಿಯ ಮಾರ್ಗದರ್ಶನಕ್ಕಾಗಿ ನಾನು ಹೀಗೆ ಹೇಳಬಹುದೇ? ಏನೆಂದರೆ ನಮಗೆ ಉಲ್ಲೇಖಿಸಲಾಗಿರುವ ಅಂಶವು ಹೊಸ ರಾಜಕೀಯ ರಚನೆಯೊಂದಿಗೆ ಸೇವೆಗಳ ಸಂಬಂಧಗಳು ಇರುತ್ತವೆ ಎಂಬ ಕಾರಣ ನಾವು ಸಂಬಳದ ಪ್ರಶ್ನೆಯ ಬಗ್ಗೆ ತುಂಬಾ ಆಳವಾಗಿ ಚರ್ಚಿಸಲಾರವು. ಏಷಿಯಾದವರು ಎಂಬ ಆಧಾರದ ಮೇಲೆ ಈಗಾಗಲೇ ಅಧಿಕಾರಿಗಳ ವೇತನದಲ್ಲಿ ವ್ಯತ್ಯಾಸ ಇರುತ್ತದೆ. ನಿಮ್ಮೆಲ್ಲರಿಗೂ ಇದು ತಿಳಿದಿದೆ ನಾನು ಭಾವಿಸಿದ್ದೇನೆ. ಈ ಎಲ್ಲ ವ್ಯತ್ಯಾಸ ಇಷ್ಟು ಮಾತ್ರ ಇರುತ್ತದೆ. ಏನೆಂದರೆ ಅನಿವಾಸಿ ಏಷಿಯಾದವರು ಸಾಗರೋತ್ತರ ವೇತನವನ್ನು ಪಡೆಯುತ್ತಾರೆ ಮತ್ತು ಆ ವೇತನವು ಉಳಿದ ವೇತನಗಳಿಗಿಂತ 300 ಪೌಂಡುಗಳಷ್ಟು ಅಧಿಕವಾಗುತ್ತದೆ. ಡಾ. ಅಂಬೇಡ್ಕರ್, ಅದು ಈ ಪ್ರಶ್ನೆಗೆ ಯಾವ ಸಂಬಂಧವನ್ನು ಹೊಂದಿಲ್ಲ. ಯುರೋಪಿಯನ್ನರ ಸಂಬಳಕ್ಕೆ ಸ್ವಲ್ಪ ಹೆಚ್ಚಳ ಮಾಡಿ ನೀವು ವ್ಯತ್ಯಾಸವನ್ನು ತೋರಿಸಬಹುದು. ಅದು ಭಾರತೀಯನಿಗೆ ಕೊಡುವ ಪರಿಹಾರವಾಗಲಾರದು. ಸರೇ ಪಿ. ಪ್ಯಾಟೋ, ಆರನೇ ಶಿರೋನಾಮೆಯಲ್ಲಿ ಪ್ರತಿಪಾದಿಸಿದ ಎರಡು ಪ್ರಶ್ನೆಗಳಿಗೆ ಸಕಾರಾತ್ಮಕವಾಗಿಯೇ ಉತ್ತರ ಕೊಡಬೇಕಾಗುವುದನ್ನು ಡಾ. ಅಂಬೇಡ್ಕರರು ಕೊಟ್ಟಿರುವ ಕಾರಣಗಳು ಅಗತ್ಯಗೊಳಿ. 76. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2 ಸುತ್ತವೆ ಎಂದು ನಾನು ಭಾವಿಸುತ್ತೇನೆ. ಭಾರತೀಯಗೊಳಿಸುವಿಕೆಯ ವಿಷಯದಲ್ಲಿ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡುವ ಅಗತ್ಯವನ್ನು ಅವರು ತುಂಬಾ ದೃಢವಾಗಿ ಹೇಳಿದರೆಂದು ನಾನು ಭಾವಿಸುತ್ತೇನೆ. ನಮಗೆ ನೀಡಿರುವ ಉಲ್ಲೇಖವು ಸರಿಯಾದ ಉಮೇದುವಾರರನ್ನು ಆಕರ್ಷಿಸಲು ಯಾವ ಷರತ್ತುಗಳು ಅವಶ್ಯವಾಗುತ್ತವೆ ಎಂಬುದು ತುಂಬಾ ಮಹತ್ವದ ವಿಷಯವಾಗಿದೆ. ಅತ್ಯುತ್ತಮ ಜನರನ್ನು ಆಕರ್ಷಿಸಲು ಈಗಿರುವ ಷರತ್ತುಗಳನ್ನು ತಿದ್ದಬೇಕು ಮತ್ತು ಬದಲಾಯಿಸಬೇಕು ಎಂದು ಸಮಿತಿಯು ಭಾವಿಸಿದರೆ, ವಿಷಯದ ಆ ಭಾಗದ ಬಗ್ಗೆ ಸಮಿತಿಯು ಪರಿಶೀಲಿಸುವುದು ಮತ್ತು ಆ ಕಾರಣದಿಂದಾಗಿ ಸಮಿತಿಯೊಂದಿರುವುದು ಅವಶ್ಯವಾಗುತ್ತದೆ. ಮತ್ತೊಂದು ಲಕ್ಷಣವೆಂದರೆ, ಭಾವಿ ಭಾರತ ಸರ್ಕಾರಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಮನವಿಡಲು ಅವಕಾಶವಿರತಕ್ಕುದು ಮತ್ತು ಆ ಸಂದರ್ಭಗಳಲ್ಲಿ ಉಂಟಾಗಬಹುದಾದ ಪ್ರಸಂಗಗಳ ಮೇರೆಗೆ ಯಾವುದು ಅವಶ್ಯವೆಂಬುದನ್ನು ಪರಿಶೀಲಿಸತಕ್ಕುದು. ಈಗಿರುವ ಪದ್ಧತಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ಮಾಡಲು ಸಾಧ್ಯವಿದ್ದ ಎಲ್ಲವನ್ನೂ ಮಂತ್ರಿಗಳು ಮಾಡುತ್ತಾರೆ ಮತ್ತು ಭಾವಿ ಭಾರತ ಸರ್ಕಾರವು ಎಲ್ಲ ರೀತಿಯಲ್ಲೂ ಬದಲಾವಣೆ ಹೊಂದುತ್ತದೆ ಎಂಬ ಕಲ್ಪನೆ ಇರುವ ಬಗ್ಗೆ ನನಗೆ ಭಯವಿದೆ. ಅಂಥ ಕಲ್ಪನೆಯನ್ನು ಎಷ್ಟು ಬೇಗ ನಾವು ಮರೆಯುತ್ತೇವೆಯೋ ಅಷ್ಟು ಬೇಗ ನಮಗೆ ಒಳ್ಳೆಯದಾಗುತ್ತದೆ. ಆಗ ನಾವು ಸೇವಾ ಷರತ್ತುಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ರೀತಿಯಲ್ಲಿ ವಾಸ್ತವಿಕ ದೃಷ್ಟಿಯನ್ನು ಹೊಂದಬಹುದು. ಏನೇ ಆದರೂ ಕೇಂದ್ರದಲ್ಲಿ ಕೇವಲ ಪರಿಮಿತ ಹೊಣೆಗಾರಿಕೆ ಇರುತ್ತದೆ ಎಂಬುದು ನಮಗೆಲ್ಲ ತಿಳಿದಿದೆ. ಮಂತ್ರಿಗಳ ಹೊಣೆಗಾರಿಕೆ ಪರಿಮಿತವಾಗುತ್ತದೆ. ಆದ ಕಾರಣ ಹಿಂದಿನ ಅನುಭವದಿಂದ ನಾವು ಭಾವಿ ಭಾರತ ಸರ್ಕಾರಕ್ಕೆ ಅಲ್ಪಸ್ವಲ್ಪ ಮಾರ್ಗದರ್ಶನ ಮಾಡಬೇಕಾಗುತ್ತದೆ. ಅದು ಖಾಲಿ ಚೆಕ್ಕಿನೊಂದಿಗೆ ಪ್ರಾರಂಭವಾಗತಕ್ಕುದಲ್ಲ. ಇದು ಸಂಪೂರ್ಣ ವ್ಯವಹಾರದ ವಿಷಯವಾಗಿದೆ ಮತ್ತು ಆರನೇ ಬಾಬಿನಲ್ಲಿನ ಎರಡು ಅಂಶಗಳಿಗೆ ನನ್ನ ಉತ್ತರ ಸಕಾರಾತ್ಮಕವಾದುದೇ ಆಗಿರುತ್ತದೆ. ನಕ್ಷತ್ರ ಚಿಹ್ನೆ ಡಾ. ಅಂಬೇಡ್ಕರ್, ನೀವು ಸೇರಿಸಬೇಕೆಂದು ಪ್ರಯತ್ನಿಸುತ್ತಿರುವ ಪದಗಳಲ್ಲಿ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಉಂಟಾಗುವ ತೊಂದರೆಯನ್ನು ನಾನು ಎತ್ತಿ ತೋರಿಸುತ್ತೇನೆ. ಸಂಗತಿ ಹೀಗಿದೆ. ಶಬ್ದಗಳು ಯಾವುವೇ ಇದ್ದಾಗ್ಯೂ ಸಹ ನೀವು ಯುಕ್ತ ಮತ್ತು ತಕ್ಕ ಪ್ರಮಾಣದಲ್ಲಿ ಪ್ರಾತಿನಿಧ್ಯವನ್ನು ಕೊಡುವಂತೆ ಸೇವೆಗಳಿಗೆ ಭರ್ತಿ ಮಾಡಬೇಕು ಎಂದು ಲೋಕಸೇವಾ ಆಯೋಗಗಳಿಗೆ ನಿರ್ದೇಶನವನ್ನು ಕೊಡುತ್ತೀರಿ. ಅದರ ಅರ್ಥವೆಂದರೆ ಅನ್ಯಥಾ ಸೇವೆಗಳಲ್ಲಿ ಪ್ರವೇಶ ಸಿಗದ ಕೋಮಿಗೆ ಅದರ ಕೋಟಾ ಸಿಗುವಂತೆ ಮಾಡಲು ಬೇರೆ ಬೇರೆ ಕೋಮುಗಳಲ್ಲಿ ಆಯ್ಕೆ ಮಾಡಿಕೊಳ್ಳುವ ಅಧಿಕಾರವನ್ನು ಆಯೋಗ ಹೊಂದಿರುತ್ತವೆ.
ಇಲ್ಲಿಯವರೆಗೆ ಲೋಕಸೇವೆಗಳಲ್ಲಿ ಭರ್ತಿ ಮಾಡದಿರುವ ಇತರ ಕೋಮುಗಳಿಗೆ ಇರುವ ತಕ್ಕ ಪ್ರಮಾಣದ ಪ್ರಾತಿನಿಧ್ಯದ ಕ್ಷೇಮನ್ನು ಮಾಡದಿರುವ ಇತರ ಕೋಮುಗಳಿಗೆ ಇರುವ ತಕ್ಕ ಪ್ರಮಾಣದ ಪ್ರಾತಿನಿಧ್ಯದ ಕ್ಷೇಮನ್ನು ಸರಿಪಡಿಸುವುದಕ್ಕಾಗಿ ಅವು ಇತರ ಕೋಮುಗಳ ಸದಸ್ಯರನ್ನು ಹೊರಗಿಡಬೇಕಾಗುತ್ತದೆ ಎಂದು ಅದರ ಅರ್ಥ ಮತ್ತು ಈ ಮೂಲಭೂತ ಹಕ್ಕನ್ನು ನೀವು ಪ್ರತಿಯೊಂದು ಕೋಮಿನ ಪ್ರತಿಯೊಬ್ಬ ವ್ಯಕ್ತಿಗೆ ಕೊಟ್ಟರೆ ನಿಜವಾಗಿಯೂ ಅದು ಲೋಕಸೇವಾ ಆಯೋಗವನ್ನು ಗೊಂದಲದಲ್ಲಿ ಹಾಕುತ್ತದೆ. ಏಕೆಂದರೆ ಇಂಥ ಮೂಲಭೂತ ಹಕ್ಕು ಇರುವ ವ್ಯಕ್ತಿಯು ಬೇರೆ ಕೋಮಿನ ವ್ಯಕ್ತಿಗೆ ಪ್ರಾಶಸ್ತ್ಯ ಕೊಟ್ಟು ನನ್ನ ಹಕ್ಕಿಗೆ. ನಕ್ಷತ್ರ ಚಿಹ್ನೆ ಉಪಸಮಿತಿ 8 ಸೇವೆಗಳು ರ ವ್ಯವಹರಣೆಗಳು ಪುಟ 111ರಿಂದ 113. ಉಪಸಮಿತಿ ನಂ. 8. ಬಾಧೆಯುಂಟು ಮಾಡುತ್ತೀರಿ ಎಂದು ಹೇಳಬಹುದು. ತೊಂದರೆ ಇದರಲ್ಲಿಯೇ ಇದೆ ಎಂದು ನನಗೆ ಅನ್ನಿಸುತ್ತದೆ. ಸರ್ ಚಿಮನಲಾಲ್ ಸೆಟಲ್ವಾಡ, ಧರ್ಮ, ಜಾತಿ ಅಥವಾ ವಂಶದ ಕಾರಣಕ್ಕಾಗಿ ಯಾವುದೇ ಅನರ್ಹತೆ ಇರಬಾರದೆಂಬ ಮೂಲಭೂತ ಹಕ್ಕಿನ ವಾದವು ಭಾರತ ಸರ್ಕಾರವನ್ನು ವಹಿಸಿಕೊಂಡಾಗ ವಿಕ್ಟೋರಿಯಾ ರಾಣಿಯು ಮಾಡಿದ ಘೋಷಣೆಯನ್ನು ಮನರುಚ್ಚರಿಸಿದಂತೆ ಆಗುತ್ತದೆ. ಆಗ ಮಾಡಿದ ಘೋಷಣೆಯಲ್ಲಿ ಅದನ್ನು ಸೇರಿಸಲಾಗಿತ್ತು. ರಾಜಾ ನರೇಂದ್ರನಾಥ, ಅದು ವ್ಯಾವಹಾರಿಕ ತೊಂದರೆಯನ್ನು ಪರಿಹರಿಸುವುದಿಲ್ಲ. ಅಧ್ಯಕ್ಷ, ಮೂಲಭೂತ ಹಕ್ಕು ಈಗಾಗಲೇ ಇರುವುದಾಗಿ ನನಗೆ ಕಂಡು ಬರುವುದರಿಂದ ಆ ಮೂಲಭೂತ ಹಕ್ಕನ್ನೇ ಮನರುಚ್ಚರಿಸುವುದು ಅವಶ್ಯವೇ ಎಂದು ನಾನು ಕೇಳಬಹುದೇ? ನಮ್ಮ ವರದಿಯಲ್ಲಿ ಸರ್ ಚಮನ್ಲಾಲ್ ಅವರು ಓದಿದ ಮೊದಲಿನ ಎರಡು ಪ್ರಸ್ತಾವಗಳನ್ನು ಒಪ್ಪಿದರೆ ಮತ್ತು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದ ಘೋಷಣೆಯಲ್ಲಿ ಸೇರಿಸದಿದ್ದರೆ ಉಪಸಮಿತಿಗೆ ಸಮಾಧಾನವಾಗುತ್ತದೆಯೋ? ಡಾ. ಅಂಬೇಡ್ಕರ್, ನೇಮಕಾತಿಗಳನ್ನು ಮಾಡುವಲ್ಲಿ ಲೋಕಸೇವಾ ಆಯೋಗಗಳು ಸ್ಥಳೀಯ ಸರ್ಕಾರಗಳಿಂದ ಪ್ರಭಾವಿತರಾಗದಂತೆ ನಾವು ಎಚ್ಚರ ವಹಿಸಬೇಕು ಎಂದು ನಾನು ಸೂಚಿಸುತ್ತೇನೆ. ಅಲ್ಲದೆ ಲೋಕಸೇವಾ ಆಯೋಗವು ತನ್ನ ಅಧಿಕಾರದ ದುರುಪಯೋಗಪಡಿಸಿಕೊಳ್ಳದಂತೆಯೂ ನಾವು ಎಚ್ಚರಿಕೆ ವಹಿಸಬೇಕು. ಈ ಅಂಶಗಳ ಬಗ್ಗೆ ವಿಶೇಷವಾಗಿ ನನ್ನ ಭಾವನೆಗಳನ್ನು ವ್ಯಕ್ತ ಮಾಡುತ್ತೇನೆ. ಲೋಕಸೇವಾ ಆಯೋಗವು ತನ್ನ ಸದಸ್ಯರ ಸಂಖ್ಯೆಯಲ್ಲಿ ತುಂಬಾ ಪರಿಮಿತವಾಗಿರತಕ್ಕುದು. ಆದಕಾರಣ ದೇಶದಲ್ಲಿಯ ಪ್ರತಿಯೊಂದು ಕೋಮಿನವರ ಪ್ರಾತಿನಿಧ್ಯಕ್ಕೆ ನಾವು ಅವಕಾಶ ಕೊಡಲಾರೆವು. ಹಲವು ಕೋಮುಗಳಿಂದ ಮಾತ್ರ ಸದಸ್ಯರನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಮತ್ತು ಮಾನವನ ಸ್ವಭಾವ ತನ್ನದೇ ಆದ ಸ್ವರೂಪ ಹೊಂದಿರುವುದರಿಂದ ಲೋಕಸೇವಾ ಆಯೋಗವು ತನ್ನ ಅಧಿಕಾರದ ದುರುಪಯೋಗ ಮಾಡಿಕೊಳ್ಳಬಹುದು. ಎ. ಮೋದಿ, ಇದಕ್ಕೆ ಪರಿಹಾರವೇನು? ಡಾ. ಅಂಬೇಡ್ಕರ್ರ, ಪರಿಹಾರವೆಂದರೆ ವಿಧಾನ ಪರಿಷತ್ತು ಲೋಕಸೇವಾ ಆಯೋಗದಲ್ಲಿ ಅವಿಶ್ವಾಸ ಸೂಚಿಸಿ ತರಾವನ್ನು ಮಾಡುವ ಅಧಿಕಾರವನ್ನು ಹೊಂದಿರುವುದೇ ಆಗಿರುತ್ತದೆ. ಉದಾಹರಣೆಗೆ ಹೇಳ ಬೇಕೆಂದರೆ. ಸರ್ ಚಿಮನ್ಲಾಲ್ ಸೆಟಲ್ವಾಡ್, ಅದು ಪೂರ್ಣ ಉದ್ದೇಶವನ್ನೇ ವಿಫಲಗೊಳಿಸುತ್ತದೆ. ಡಾ. ಅಂಬೇಡ್ಕರ್, ಈ ವಿಧಾನವು ಅಪೇಕ್ಷಣೀಯವಲ್ಲವೆಂದರೆ ಈ ಅಂಶದ ಮೇಲೆ ಬೇರೆ ವಿಧಾನ, ಬೇರೆ ಮಾರ್ಗವನ್ನು ನಾನು ಸ್ವಾಗತಿಸುತ್ತೇನೆ. ಆದರೆ ತನ್ನ ಕೋಮಿನವರಲ್ಲಿ ಮಾತ್ರವೇ ಹಿತಾಸಕ್ತಿ ಇರುವ ಮತ್ತು ಇತರರಲ್ಲಿ ಇಲ್ಲದ ಲೋಕಸೇವಾ ಆಯೋಗವನ್ನು ಹೊಂದುವುದರಿಂದ ಯಾವ ಉಪಯೋಗವೂ ಆಗುವುದಿಲ್ಲ ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ನಕ್ಷತ್ರ ಚಿಹ್ನೆ ಸರ್ ಚಮನ್ಲಾಲ್ ಸೆಟಲ್ವಾಡ್, ಹಲವಾರು ಕೋಮುಗಳ ಯುಕ್ತ ಪ್ರಾತಿನಿಧ್ಯವನ್ನು ಲೋಕಸೇವಾ ಆಯೋಗವು ಪಡೆದುಕೊಳ್ಳಬೇಕು ಎಂದು ಹೇಳಿಯಾದ ಮೇಲೆ ಸೂಚನೆಗಳ ಲಿಖಿತದಲ್ಲಿ ಗವರ್ನರನಿಗೆ. ನಕ್ಷತ್ರ ಚಿಹ್ನೆ ಉಪಸಮಿತಿ ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ಅಂಥ ಯುಕ್ತ ಪ್ರಾತಿನಿಧ್ಯವನ್ನು ಸಾಧಿಸಲಾಗುವಂತೆ ಅಧಿಕಾರವನ್ನು ಕೊಡೋಣ. ಡಾ. ಅಂಬೇಡ್ಕರ್, ಗವರ್ನರನು ಅವರಿಗೆ ಕೊಡುವ ನಿರ್ದೇಶನಕ್ಕೊಳಪಟ್ಟು ಇದು ಇರತಕ್ಕುದು ಎಂದು ನೀವು ಎರಡನೆಯ ವಾಕ್ಯಾವಳಿಯಲ್ಲಿ ಅವಕಾಶ ಕಲ್ಪಿಸಬಹುದು. ಸರ್ ಚಿಮನ್ಲಾಲ್ ಸೆಟಲ್ವಾಡ್, ಅದು ಗವರ್ನರನಿಗೆ ಮಿತಿ ಮೀರಿದ ಅಧಿಕಾರವನ್ನು ಕೊಟ್ಟಂತಾಗುತ್ತದೆ. ನಿಮಗೆ ಬೇಕಾದುದೆಂದರೆ ಹಲವಾರು ಕೋಮುಗಳಿಗೆ ಯುಕ್ತ ಪ್ರಾತಿನಿಧ್ಯ ದೊರಕಿಸಿಕೊಡುವುದು. ನಾವು ಅವಕಾಶ ಕಲ್ಪಿಸಿಕೊಟ್ಟ ಯುಕ್ತ ಪ್ರಾತಿನಿಧ್ಯವನ್ನು ಲೋಕಸೇವಾ ಆಯೋಗವು ವಾಸ್ತವವಾಗಿ ಸಾಧಿಸಿದೆ ಎನ್ನುವುದನ್ನು ನೀವು ನೋಡಬೇಕಾಗಿದೆ. ಮೀ. ಜಫ್ರುಲ್ಲಾ ಖಾನ್, ಗವರ್ನರನು ಹೇಗೆ ಆ ಬಗ್ಗೆ ನಿಗಾ ಇಡಬಲ್ಲನು? ಅಧ್ಯಕ್ಷ, ಮೇಜರ್ ಸ್ಟೇನಿ ಈ ಸೂಚನೆ ಮಾಡಿ ಉಪಕಾರ ಮಾಡಿದ್ದಾರೆ. ಅದು ಈ ಎರಡರ ಮಧ್ಯವರ್ತಿ ಮಾರ್ಗವಾಗಬಹುದು. ಈ ಬಗ್ಗೆ ಅವರು ಹಲವು ಪದಗಳನ್ನು ಸೂಚಿಸುತ್ತಾರೆ. ಎರಡನೆಯ ವಾಕ್ಯಾವಳಿಯ ಕೊನೆಗೆ ನಾವು, ಲೋಕಸೇವಾ ಆಯೋಗಗಳ ಕರ್ತವ್ಯದ ಈ ಭಾಗವು ಪ್ರಾಂತೀಯ ಲೋಕಸೇವಾ ಆಯೋಗಗಳಿಗೆ ಸಂಬಂಧಿಸಿದಂತೆ ಗವರ್ನರನ ಕಾಲ ಕಾಲದ ಪುನರ್ವೀಕ್ಷಣೆಗೆ ಮತ್ತು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಸಂಬಂಧಿಸಿದಂತೆ ಗವರ್ನರ ಜನರಲ್ಲನ ಮನರ್ವೀಕ್ಷಣೆಗೆ ಒಳಪಟ್ಟಿರತಕ್ಕುದು ಮತ್ತು ಅಪೇಕ್ಷಿತ ಪರಿಣಾಮವನ್ನು ಸಾಧಿಸಲು ಅವಶ್ಯಕ ಸೂಚನೆಗಳನ್ನು ಕೊಡಲು ಅವರಿಗೆ ಅಧಿಕಾರವಿರತಕ್ಕುದು ಎಂದು ಸೇರಿಸಬಹುದು. ಡಾ. ಅಂಬೇಡ್ಕರ್, ಸರಿ. ಸರ್ ಚಿಮನ್ಲಾಲ್ ಸೆಟಲ್ವಾಡ್, ಅದು ಸರಿ, ಅದನ್ನು ಒಪ್ಪಲು ನಾನು ಸಿದ್ಧನಿದ್ದೇನೆ.
ನಕ್ಷತ್ರ ಚಿಹ್ನೆ ಮಿ. ಶಿವರಾವ್, ಲೋಕಸೇವಾ ಆಯೋಗದ ಪ್ರತಿಯೊಬ್ಬ ಸದಸ್ಯನು ಅವನು ಉತ್ತಮ ನಡತೆಯವನಿರುವವರೆಗೆ ಮಾತ್ರ ಅಧಿಕಾರದಲ್ಲಿರತಕ್ಕುದು ಮತ್ತು ಆಯೋಗದ ಅಧ್ಯಕ್ಷನು ಇತರ ಸದಸ್ಯರನ್ನು ಕೇಂದ್ರ ಶಾಸನಸಭೆಯು ಗವರ್ನರ ಜನರಲ್ಲನಿಗೆ ಹಾಗೆ ವಿನಂತಿಸಿಕೊಂಡ ಹೊರತು ಮತ್ತು ಪ್ರಾಂತೀಯ ಲೋಕಸೇವಾ ಆಯೋಗಗಳಿಗೆ ಸಂಬಂಧಿಸಿದಂತೆ ಪ್ರಾಂತೀಯ ಶಾಸನಸಭೆಯು ಸಂಬಂಧಿಸಿದ ಗವರ್ನರನಿಗೆ ಹಾಗೆ ವಿನಂತಿಸಿಕೊಂಡ ಹೊರತು ಸೇವೆಯಿಂದ ತೆಗೆದು ಹಾಕತಕ್ಕುದಲ್ಲ ಎಂದು ಹೇಳಬೇಕೆಂದು ನಾನು ಸೂಚಿಸುತ್ತೇನೆ. ಅಧ್ಯಕ್ಷ, ಮಿ. ಶಿವರಾವ್ ಅವರು ಹೊಸ ವಾಕ್ಯಾವಳಿಯನ್ನು ಸೂಚಿಸಿದ್ದಾರೆ ಮತ್ತು ಅದನ್ನು ಅವರು ತುಂಬಾ ಸ್ಪಷ್ಟವಾಗಿಯೂ ಹೇಳಿದ್ದಾರೆ. ನಾವು ಭಾಷೆಗೆ ನಮ್ಮನ್ನು ಕಟ್ಟಿಹಾಕಿಕೊಳ್ಳುವುದಿಲ್ಲ. ಆದರೆ ಅದರ ಮತಿತಾರ್ಥ ಎಂದರೆ ಉತ್ತಮ ನಡತೆಯವನಿರುವಾಗ ಪದವಿಯಲ್ಲಿರತಕ್ಕುದು ಮತ್ತು ಚೇರನನ್ನೇ ಆಗಲಿ ಅಥವಾ ಸದಸ್ಯನನ್ನೇ ಆಗಲಿ ಶಾಸನಸಭೆಗಳು ಸಂದರ್ಭಾನುಸಾರ ಗವರ್ನರನಿಗೆ ಅಥವಾ ಗವರ್ನರ ಜನರಲ್ಲನಿಗೆ ವಿನಂತಿಸುವ ಮೂಲಕ ತೆಗೆದುಹಾಕಬಹುದು ಎಂದು ನಾವು ಹೊಸ ವಾಕ್ಯಾವಳಿಯಲ್ಲಿ ಹೇಳಬೇಕು ಎಂಬುದೇ ಆಗಿದೆ. ಅದನ್ನು ಹಾಗೆ ಸೇರಿಸೋಣ. ಡಾ. ಅಂಬೇಡ್ಕರ್, ನಾನು ಅದನ್ನು ಸಮರ್ಥಿಸುತ್ತೇನೆ. ನಕ್ಷತ್ರ ಚಿಹ್ನೆ ಡಾ. ಅಂಬೇಡ್ಕರ್, ಮಿ. ಶಿವರಾವ್ ಅವರ ಅಭಿಪ್ರಾಯದಂತೆ ಲೋಕಸೇವಾ ಆಯೋಗದ ನಕ್ಷತ್ರ ಚಿಹ್ನೆ ಉಪಸಮಿತಿ ನಂ. 8 222 ಸದಸ್ಯರನ್ನು ತೆಗೆದುಹಾಕುವ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲವನ್ನೂ ಗವರ್ನರನ ಅಥವಾ ಗವರ್ನರ ಜನರಲ್ಲನ ವಿವೇಚನೆಗೆ ಬಿಟ್ಟುಬಿಡಬೇಕು. ಶಾಸನಸಭೆಯು ವಾಸ್ತವವಾಗಿ ಬಹುಮತದಿಂದ ತರಾವನ್ನು ಪಾಸು ಮಾಡಿದೆ ಎಂಬ ಸಂಗತಿಯು ಅವರನ್ನು ತೆಗೆದುಹಾಕಲು ಸಾಕಷ್ಟಾಗುವುದಿಲ್ಲ. ಆದರೆ ಗವರ್ನರ ಅಥವಾ ಗವರ್ನರ ಜನರಲ್ಲನು ಆ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕೋ ಅಥವಾ ಬೇಡವೋ ಎಂಬುದನ್ನು ಪರಿಶೀಲಿಸುತ್ತಾನೆ. ರಾಜಾ ನರೇಂದ್ರನಾಥ, ನೇಮಕಾತಿಗೆ ಸಂಬಂಧಿಸಿದಂತೆ ಶಾಸಕಾಂಗವು ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡಲು ನಾನು ಬಿಡುವುದಿಲ್ಲ. ಡಾ. ಅಂಬೇಡ್ಕರ್, ನ್ಯಾಯಾಧೀಶರು ಭ್ರಷ್ಟರಾಗಿರಬಹುದಾದ ಹಾಗೆಯೇ ಯಾವನೇ ವ್ಯಕ್ತಿ ಭ್ರಷ್ಟನಾಗಿರಬಹುದು. ಅದಕ್ಕೆ ಯಾವ ಪರಿಹಾರವೂ ಇರಲೇಬಾರದೆ. ಅಂಥ ವ್ಯಕ್ತಿಗಳನ್ನು ತೆಗೆದುಹಾಕಲು ಯಾವ ಮಾರ್ಗವೂ ಇರಬಾರದೆ. ಮಂತ್ರಿಗಳು ಸ್ವಜನ ಪಕ್ಷಪಾತಿಗಳಾಗಬಾರದೆಂದು ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಏಕೆಂದರೆ ಅವರು ಭ್ರಷ್ಟರಾಗಬಹುದೆಂದು ನಾವು ಭಾವಿಸುತ್ತೇವೆ. ಆದರೆ ಲೋಕಸೇವಾ ಆಯೋಗಗಳವರು ಭ್ರಷ್ಟರಾಗಬಹುದು ಮತ್ತು ಆಯೋಗದ ಯಾವುದೇ ಸದಸ್ಯರನ್ನು ತೆಗೆದುಹಾಕಲು ನಮಗೆ ಅವಕಾಶವಿಲ್ಲದೆ ಹೋದರೆ ಪರಿಸ್ಥಿತಿ ಏನಾಗಬಹುದು? ಡಾ. ಶಫಾಯತ ಅಹಮದ್ ಖಾನ್, ಲೋಕಸೇವಾ ಆಯೋಗದ ಸದಸ್ಯನನ್ನು ಗವರ್ನರನು ತೆಗೆದು ಹಾಕಬಹುದು ಎಂಬುದಕ್ಕೆ ಡಾ. ಅಂಬೇಡ್ಕರ್ ಅವರು ಒಪ್ಪುತ್ತಾರೆ. ಹಾಗಾದರೆ ಶಾಸಕಾಂಗಗಳು ಆ ಬಗ್ಗೆ ವಿನಂತಿಸುವುದರ ಪ್ರಯೋಜನವೇನು? ಕಾರ್ಯಾಂಗದ ಚರ್ಚಾ ಸ್ವರೂಪದ ಪ್ರಕಾರ್ಯಗಳಿಂದ ಕಾರ್ಯಾಂಗದ ಪ್ರಕಾರ್ಯಗಳನ್ನು ನಾವು ಬೇರೆಯಾಗಿಯೇ ಇಡತಕ್ಕುದು. ಇಂಥ ವಿಷಯಕ್ಕೆ ಸಂಬಂಧಿಸಿದಂಥ ಎರಡು ಪ್ರಕಾರ್ಯಗಳನ್ನು ಒಟ್ಟುಗೂಡಿಸಿದರೆ, ಸಾವಿರಾರು ನೇಮಕಾತಿಯ ವಿಷಯ ಅಡಕವಾಗಿರುವಾಗ, ನಾವು ಎರಡರ ಪ್ರಕಾರ್ಯಗಳನ್ನು ಬೆರೆಸಿದರೆ, ನಾವು ತೊಂದರೆಗೆ ಆಹ್ವಾನ ನೀಡಿದಂತೆ ಮತ್ತು ಲೋಕಸೇವಾ ಆಯೋಗದ ಇಡೀ ವ್ಯವಹಾರವನ್ನು ನಿರುಪಯೋಗಿ ಮತ್ತು ನಿಯೋಜಕ ಮಾಡುತ್ತೇವೆ. ಅಧ್ಯಕ್ಷ, ಇದು ಉಪಸಮಿತಿಯ ಅಪೇಕ್ಷೆಗನುಗುಣವಾದುದಾಗಿದೆ ಎಂದು ನಾನು ಭಾವಿಸುತ್ತೇನೆ. ಲೋಕಸೇವಾ ಆಯೋಗದ ಯಾವುದೇ ಸದಸ್ಯನು ತನ್ನ ಉತ್ತಮ ನಡತೆಯ ಅವಧಿಯಲ್ಲಿ ಪದವಿಯಲ್ಲಿರತಕ್ಕುದು ಮತ್ತು ಸಂದರ್ಭಾನುಸಾರ ಗವರ್ನರ ಅಥವಾ ಗವರ್ನರ ಜನರಲ್ಲನು ಅವನನ್ನು ತೆಗೆದು ಹಾಕಲು ಬರುವಂತಿರಬೇಕು. ಒಪ್ಪಲಾಯಿತು. ಸರ್ ಪ್ರೋವರ ಚಂದ್ರ ಮಿತ್ತರ್, ಶಾಸಕಾಂಗವನ್ನು ವಿಶೇಷವಾಗಿ ಒಳತರದಂತಾದರೆ ನನಗೆ ಸಮಾಧಾನವಾಗುವುದು. ಅಧ್ಯಕ್ಷ, ಈ ಹೆಚ್ಚಿನ ತಿದ್ದುಪಡಿಯು ಈ ಉಪಸಮಿತಿಯ ಇಚ್ಛೆಗನುಗುಣವಾಗಿದೆಯೋ? ಒಪ್ಪಲಾಯಿತು. ವರದಿ ಮಾಡುವ ಹಂತದಲ್ಲಿ ನಾವು ಅದರ ಬಗ್ಗೆ ವಿಚಾರಿಸೋಣ. ಈಗ ನಾವು ಅದನ್ನು ಔಪಚಾರಿಕವಾಗಿ ಪರ್ಯಾಲೋಚಿಸುತ್ತಿದ್ದೇವೆ. ಈಗ ನಾವು ಕರ್ನಲ್ ಗಿಡ್ಡೆ ಅವರ ಸೂಚನೆಯನ್ನು ಗಮನಿಸೋಣ. ಡಾ. ಅಂಬೇಡ್ಕರ್, ನಾವು ಕರ್ನಲ್ ಗಿಡ್ಡೆ ಅವರ ಸೂಚನೆಯನ್ನು ಎತ್ತಿಕೊಳ್ಳುವ ಮುಂಚೆ ಕರಡನ್ನು ಮೊದಲನೇ ಸಾರಿ ಓದಿ ತೋರಿಸಿದಾಗ ಲೋಕಸೇವಾ ಆಯೋಗದ ಸದಸ್ಯನು ಅಂಥ ಆಯೋಗದ 768. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಭಾಷಣಗಳು, ಸಂಪುಟ -2. ಸದಸ್ಯನ ಹುದ್ದೆಯಿಂದ ಬಿಡುಗಡೆಯಾದ ನಂತರ ಪ್ರಭುತ್ವದ ಯಾವುದೇ ಸೇವೆಯಲ್ಲಿ ಸೇರಲು ಅರ್ಹನಾಗಿರತಕ್ಕುದಲ್ಲ ಎಂಬ ವಾಕ್ಯಾವಳಿ ಅದರಲ್ಲಿತ್ತು. ನಕ್ಷತ್ರ ಚಿಹ್ನೆ. ಅಧ್ಯಕ್ಷ, ಸೂಚನೆ ಏನಿದೆ ಎಂಬುದನ್ನು ಈಗ ನಾನು ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ಪ್ರಾಂತೀಯ ಆಡಳಿತದ ಕೆಳಗೆ ಇಡತಕ್ಕುದು ಎಂಬ ಶಬ್ದಗಳನ್ನು ದಯಮಾಡಿ ತೆಗೆದುಹಾಕುತ್ತೀರಾ ಮತ್ತು ಇನ್ನು ಮುಂದೆ ಅಖಿಲ ಭಾರತ ಆಧಾರದ ಮೇಲೆ ಭರ್ತಿ ಮಾಡತಕ್ಕುದಲ್ಲ ಎಂಬ ಪದಗಳನ್ನು ಸೇರಿಸುತ್ತೀರಾ?
ಈ ಎರಡು ಸೇವೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ವಿಶೇಷ ಶಿಫಾರಸುಗಳನ್ನು ಮಾಡುವುದು ಅವಶ್ಯವೆಂದು ನಮಗೆ ಅನ್ನಿಸುವುದಿಲ್ಲ. ಭಾರತ ಸಿವಿಲ್ ಸೇವೆ ಮತ್ತು ಭಾರತ ಪೊಲೀಸ್ ಸೇವೆಗಳಿಗಾಗಿ ಭರ್ತಿಯು ಅಖಿಲ ಭಾರತ ಆಧಾರದ ಮೇಲೆಯೇ ಮುಂದುವರೆಯತಕ್ಕುದು. ಮಿ. ಶಿವರಾವ್ ಸಮ್ಮತಿಸುವುದಿಲ್ಲ. ಅವರು ಒಬ್ಬರೇ ಇರುತ್ತಾರೋ ಅಥವಾ ಅವರ ಜೊತೆಗೆ ಇನ್ನಾರಾರು ಇರುತ್ತಾರೋ ನನಗೆ ತಿಳಿಯದು. ಡಾ. ಅಂಬೇಡ್ಕರ್, ಈ ಎರಡು ಸೇವೆಗಳಲ್ಲಿ ಯುರೋಪಿಯನ್ನರನ್ನು ಹೊರತುಪಡಿಸಿ ಉಳಿದವರನ್ನು ಪ್ರಾಂತೀಯಗೊಳಿಸಬೇಕು ಎಂಬುದು ನನ್ನ ಠರಾವು ಇರುತ್ತದೆ. ಅಧ್ಯಕ್ಷ, ಅದನ್ನು ಬೇರೆಯಾಗಿಯೇ ಹೇಳಬೇಕಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಶಿವರಾವ್ ಅವರು ಈ ನಿರ್ಣಯಕ್ಕೆ ಸಮ್ಮತಿಸುವುದಿಲ್ಲ ಮತ್ತು ಈ ಕೂಡಲೇ ಎಲ್ಲ ಸೇವೆಗಳನ್ನು ಪ್ರಾಂತೀಯಗೊಳಿಸಬೇಕು ಎನ್ನುತ್ತಾರೆ. ನಾವು ಇಲ್ಲಿ ಹೀಗೆ ಜೋಡಿಸಬೇಕು ಎಂದು ಸೂಚಿಸುತ್ತೇನೆ. ನ್ಯಾಯಾಂಗ ಅಧಿಕಾರಿಗಳನ್ನು ಇನ್ನು ಮುಂದೆ ಭಾರತೀಯ ಸಿವಿಲ್ ಸೇವೆಗಳಿಂದ ಭರ್ತಿ ಮಾಡತಕ್ಕುದಲ್ಲ ಎಂಬ ಅಭಿಪ್ರಾಯವನ್ನು ಕೆಲವು ಸದಸ್ಯರು ಹೊಂದಿರುತ್ತಾರೆ. ನಕ್ಷತ್ರ ಚಿಹ್ನೆ ಡಾ. ಅಂಬೇಡ್ಕರ್, ನಾನು ಎರಡು ಸೇವೆಗಳು, ಭಾರತೀಯ ಪೊಲೀಸ್ ಸೇವೆಗಳು ಪ್ರಾಂತೀಯ ಆಧಾರದ ಮೇಲಿರುವುದರ ಪರವಾಗಿದ್ದೇನೆ. ಆದರೆ ಈ ಎರಡು ಸೇವೆಗಳಿಗೆ ಸಂಬಂಧಿಸಿದಂತೆ ಯುರೋಪಿಯನ್ನರು ಅಪವಾದವಾಗಿದ್ದಾರೆ ಎಂದು ಪರಿಗಣಿಸಲು ನಾನು ಸಿದ್ಧ. ಮಿ. ಜಫ್ರುಲ್ಲಾ ಖಾನ್, ಡಾ. ಅಂಬೇಡ್ಕರರು ಹೇಳಿದ್ದಕ್ಕೆ ನನ್ನ ಒಪ್ಪಿಗೆ ಇರುತ್ತದೆ. ಸರ್ದಾರ ಸಂಪೂರ್ಣ ಸಿಂಗ್, ಅದೇ ಅಭಿಪ್ರಾಯವನ್ನು ನಾನು ಬೆಂಬಲಿಸುತ್ತೇನೆ. ಅಧ್ಯಕ್ಷ, ನಾನು ಉಪಕೃತನಾಗಿದ್ದೇನೆ. ಅದನ್ನು ಖಚಿತವಾಗಿ ಸೇರಿಸಲಾಗುವುದು. ಡಾ. ಅಂಬೇಡ್ಕರ್, ಎರಡನೆಯ ಪುಟದ ಪ್ಯಾರಾದ ಪ್ರಾರಂಭದಲ್ಲಿ, ಅಂಥ ಸರಕಾರವು ತನಗೆ ಅಗತ್ಯವೆನ್ನಿಸಿದರೆ ನಿಸ್ಸಂಶಯವಾಗಿಯೂ, ಮತ್ತು ಇತ್ಯಾದಿ, ಇತ್ಯಾದಿಯಾಗಿ ನೀವು ಲೋಕಸೇವಾ ಇಲಾಖೆಗಳ ಪುನರ್ರಚನೆಯ ಮತ್ತು ಹೊಂದಾಣಿಕೆಯ ಪ್ರಶ್ನೆಯನ್ನು ಎತ್ತಿದ್ದಿರಿ. ಇಂದು ಬೆಳಗ್ಗೆ ನಡೆದ ಚರ್ಚೆಯನ್ನು ಗಮನಿಸಿ ಸಂಬಳದ ಆಧಾರದ ಪ್ರಶ್ನೆಯನ್ನು ನೀವು ಅದರಲ್ಲಿ ಸೇರಿಸುತ್ತೀರಾ ಎಂಬುದನ್ನು ನಾನು ತಿಳಿದುಕೊಳ್ಳಬಹುದೇ? ಅಧ್ಯಕ್ಷ, ಅದು ಈ ಪದಗಳಲ್ಲಿಯೇ ಬರುತ್ತದೆ ಎಂದು ನಾನು ಭಾವಿಸಿದ್ದೇನೆ. ಪೂರ್ಣ ನಾಲ್ಕನೆಯ ಸಭೆ. ಜನವರಿ 9.